ಮೊಬೈಲ್ ಸ್ವಲ್ಪ ಸೈಡ್ ಬರೋ.
ಅಡ್ಮಿಟ್ ಆಗಿದೆ.
ಸ್ವಲ್ಪ ಈ ಕಡೆ
ಸ್ವಲ್ಪ ಇಲ್ಲೇ ಬನ್ನಿ.
ಸರ್, ಅಲ್ಲೇ ಸರ್. ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಈ ಕಡೆ ಬರ್ರಿ.
ಸರ್, ಒಂದ್ಸರಿ ಮಳೆ ಬಂದು ಹೋಗಿತ್ತು ಸರ್. ಅವಾಗ ಮತ್ತೆ ನಮ್ಮ ರೈತರು ಬಿತ್ತಿದ್ದಾರೆ ಸರ್, ಸಾಲ ಗೀಲ ತಗೊಂಡು ಅದನ್ನು ಹೋಗ್ಬಿಡ್ತು ಸರ್ ಈ ಸರಿ.
ಫಸ್ಟ್ ಭಾಳ ಜಲ್ದಿ ಮಳೆ ಐತೆ ಸರ್, ಮಳೆಯಾಗನ ಬಿತ್ತಿತ್ತು.
ಅಲ್ಲೂ ಸ್ಟಂಟೆಡ್ ಸರ್ ಗ್ರೋತ್. ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ, ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ.
ಸರ್, ಹಸಿ
ಏನ್
ಕಳ್ಳಿ, ಜೋಳ, ಕುಸುಬೆ ರಿಯಾಯಿತಿದಲ್ಲಿ 90% ರಿಯಾಯಿತಿಯಲ್ಲಿ ಕೊಡಬೇಕು. NDFR ಏನು ಪರಿಹಾರ ಕೊಡ್ತದೆ ಬೆಳೆ ವಿಮೆ ಮಾಡದೇ ಇರತಕ್ಕಂಥ ರೈತರಿಗೆ, ತಮ್ಮ ಸರ್ಕಾರನೂ ಅದನ್ನು ಕೂಡಿಸಿ ಕೊಟ್ಟರೆ ಒಳ್ಳೆಯದು ಅಂತ.
100 ವರ್ಷ ಹಳೆ ದೇವಸ್ಥಾನ ಐತೆ, ಗಡ್ಡಿ ಹನುಮಾನ್ ದೇವಸ್ಥಾನ ಇದೆ, ಗಡ್ಡಿ ಹನುಮಾನ್ ದೇವಸ್ಥಾನ ಇದೆ.
4 ಕೋಟಿ ಆಗುತ್ತಂತೆ ಸರ್.
ರೈತರಿಗೆ
ತಾಂಡ ಕನೆಕ್ಟಿವಿಟಿ ಇಲ್ಲ, ತಾಂಡನೂ ಬರುತ್ತೆ.
ಸರ್, ಮತ್ತೆ ದೇವಸ್ಥಾನ ಇದೆ. ಇದು ಪರ್ತ ಬೈಪಾಸ್ ಸರ್, PWD department.
ಅದೈತೆ sir, ರೈತರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ಆ ರೋಡ್. ಸೀನಿಯರ್ ಆಮೇಲೆ.
ಅಣ್ಣ, ನೀನು ಒಬ್ಬನಿಂದ ಗದ್ದಲ ಆರಾಮಾಗಿ ನಿಂತೀವಿ.